ಪ್ರಾಚೀನ ಭಾರತದ ಒಂದು ಸುಂದರ ರಾಜ್ಯದಲ್ಲಿ ಧರ್ಮವಂತನಾದ ರಾಜ ಧನರಾಜನು ಆಡಳಿತ ನಡೆಸುತ್ತಿದ್ದರು. ಜನರ ಕಲ್ಯಾಣ, ನ್ಯಾಯ, ಸಮಾನತೆ ಇವೆಲ್ಲವೂ ಅವರ ಆಡಳಿತದ ಆಧಾರ. ಆದರೆ ಪಕ್ಕದ ಅರಣ್ಯದಲ್ಲಿ ಜ್ಞಾನವಂತನಾದ ಮಾರಾಜ ಎಂಬ ಯೋಗಿ ವಾಸಿಸುತ್ತಿದ್ದ. ಅವನು ತಪಸ್ಸು, ತ್ಯಾಗ ಮತ್ತು ಸತ್ಯದ ಮಾರ್ಗದಲ್ಲಿ ಬದುಕುತ್ತಿದ್ದ. ಒಮ್ಮೆ ರಾಜ್ಯದಲ್ಲಿ ಭಾರೀ ಬರ ಬಂತು. ಬೆಳೆಗಳು ನಾಶವಾದವು, ಜನರಲ್ಲಿ ಹಸಿವು, ಭಯ. ರಾಜನು ಪರಿಹಾರ ಹುಡುಕುತ್ತಿದ್ದರೂ ಫಲವಿಲ್ಲ. ಆಗ ಸಚಿವರು ಮಹಾರಾಜನ ಸಲಹೆ ಪಡೆಯಲು ಸೂಚಿಸಿದರು. ರಾಜ ಸ್ವತಃ ಅರಣ್ಯಕ್ಕೆ ತೆರಳಿ ಮಹಾರಾಜನನ್ನು ಭೇಟಿಯಾದ. ಮಹಾರಾಜನು ರಾಜನಿಗೆ ಕೇಳಿದನು, ನಿನ್ನ ಜನರಿಗಾಗಿ ನೀನು ಹೃದಯದಿಂದ ತ್ಯಾಗ ಮಾಡಲು ಸಿದ್ಧನಾ? ರಾಜ ನಿಶ್ಚಯದಿಂದ ಹೌದು ಎಂದನು. ರಾಜನು ಮಹಾರಾಜ ಹೇಳಿದಂತೆ ಜನರ ನಡುವೆ ವಾಸಿಸಿ, ಅವರ ಜೊತೆಗೆ ಕೆಲಸ ಮಾಡಿ, ಧೈರ್ಯ ತುಂಬಿ ಹೊಸ ನೀರಾವರಿ ಯೋಜನೆಗೆ ಕೈ ಹಾಕಿದ. ರಾಜನ ನಿಜವಾದ ಸೇವಾಭಾವ ನೋಡಿ ಜನರೂ ಒಪ್ಪಿದರು. ಕೆಲ ತಿಂಗಳುಗಳಲ್ಲಿ ನದಿಯ ನೀರು ಹರಿಯಿತು, ಮಳೆ ಬಂತು, ರಾಜ್ಯ ಪುನರ್ಜೀವಿಸಿತು.